ಇವತ್ತು ಹೊಸ ಬ್ರಾಂಚ್ ಕಾಮಾಕ್ಷಿಪಾಳ್ಯದಲ್ಲಿ ಸಿಟಿ ಯೂನಿಯನ್ ಬ್ಯಾಂಕ್ ಓಪನ್ ಆಗಿದೆ. ಇದು ಒಂದು 120 years old schedule bank ಇದು. ಈಗ ಕರ್ನಾಟಕದಲ್ಲಿ ಒಂದು 52 ಬ್ರಾಂಚಸ್ ಓಪನ್ ಆಗಿದೆ ನಮ್ಮದು. ಇದು ಅಷ್ಟೇ.
ಲೋಕಲ್.
ಆ್ಯಕ್ಚುಲಿ ನಮ್ಮದು ಸ್ಲೋಗನ್ ಬಂದು ರಾಸಿಯಾನ ಬ್ಯಾಂಕ್ ಅಂತ, ಈಸಿಯಾನ ಬ್ಯಾಂಕ್ ಅಂತ ಇದೆ. ಸೊ ನಮ್ಮ ಕಸ್ಟಮರ್ಸ್ಗೆ ಏನೋ ಒಳ್ಳೆ ಸರ್ವಿಸ್ ಕೊಡೋದು, ನಮ್ಮ ನೆಟ್ ಬ್ಯಾಂಕಿಂಗಲ್ಸಲ್ಲಿ ಇರೋ ಯೂಸರ್ ಫ್ರೆಂಡ್ಲಿ ಫೀಚರ್ಸ್ ಎಲ್ಲ ಚೆನ್ನಾಗಿದೆ. ಸೊ ನಮ್ಮ ಕಸ್ಟಮರ್ಸ್ ಒಬ್ರೊಬ್ರು ಬಂದರೆ ಅವ್ರಿಗೆ ಚೆನ್ನಾಗಿ ಗೊತ್ತಾಗುತ್ತೆ ಹೆಂಗಿದೆ ಬ್ಯಾಂಕು ಅಂತ. ಸೊ ಬೇಸಿಕಲಿ ನಮ್ಮದು ಸರ್ವಿಸ್ ಬೇಸ್ಡ್ ಬ್ರ್ಯಾಂಚ್ ಇದು. ಸೊ ಕಸ್ಟಮರ್ಸ್ ಎಲ್ಲ ಬಂದು ಒಳ್ಳೆಯದಾಗಿ ನಮಗೆ ಬಿಸ್ನೆಸ್ ಕೊಡೋದು, ಅವ್ರಿಗೆ ನಾವು ಸರ್ವಿಸ್ ಕೊಡೋದು, ಒಂದು ಯೂಸರ್ ಫ್ರೆಂಡ್ಲಿಯಾಗಿ ಇರ್ತೀನಿ ಅಷ್ಟೇ.
ಸರ್, ನ್ಯಾಷನಲ್ ಬ್ಯಾಂಕಿಗೂ ನಿಮ್ಮ ಒಂದು ವ್ಯತ್ಯಾಸ ಇದೆ.
ನಮ್ಮದು
ಗ್ರಾಹಕರಿಗೆ, ಸೀನಿಯರ್ ಸಿಟಿಸನ್ಸ್ಗೆ ಯಾವ ರೀತಿ ಏನೆಲ್ಲ ಸೌಲಭ್ಯ ಒದಗಿಸ್ತಾ ಇದೆ?
ಸೊ ಈಗ ನಮ್ಮದು ಹೊಸದು ಡೆಪಾಸಿಟ್ಸ್ ಪ್ಲಾನ್ಸ್ ಎಲ್ಲ ಬಂದಿದೆ. ಸೂಪರ್ ಸೀನಿಯರ್ ಸಿಟಿಸನ್ಸ್ ಅಂತ ಇದೆ. 80 ಇಯರ್ಸ್ ಅಂಡ್ ಅಬೋವ್ ಇರೋರಿಗೆ ಸಪ್ರೇಟ್ ಡೆಪಾಸಿಟ್ ರೇಟು, 60 to below 80 ಇರೋರಿಗೆ ಒಂದು ಡೆಪಾಸಿಟ್ ರೇಟು, ಬಿಲೋ 60 ಇರೋರಿಗೆ ಒಂದು ಜನರಲ್ ಸೀನಿಯರ್ ಸಿಟಿಸನ್ಸ್ಗೆ ಒಂದು ರೇಟು. ನಮ್ಮದು ಮಾರ್ಕೆಟಲ್ಲಿ ಕಡಿಮೆ ಇರೋದು housing loan rate best rate ಕೊಡ್ತಾಯಿದ್ದು 8.25% rate of interest ಕೊಡ್ತಾ ಇದ್ದೀನಿ ಸ್ಟಾರ್ಟಿಂಗಿಂದು. ಆ ಥರ ಇದು ನಮ್ಮದು ಸೇವಿಂಗ್ಸ್ ಅಕೌಂಟ್ಸು, ಕರೆಂಟ್ ಅಕೌಂಟ್ಸು, ಅವ್ರಿಗೆ ಬಿಸ್ನೆಸ್ ಮಾಡೋರಿಗೆ, ಸ್ಟಾರ್ಟಪ್ ಬಿಸ್ನೆಸ್ ಮಾಡೋರಿಗೆ ಅಕೌಂಟ್ಸು ಎಲ್ಲ ಈ ಥರ ಒಳ್ಳೆಯದಾಗಿ ಕೊಡ್ತಾ ಇದ್ದೀನಿ. ಗೋಲ್ಡ್ ಲೋನು ಇದೆ ಸರ್. ನಮ್ಮದು ಒಂದು ನಾಲ್ಕು ಪ್ರಾಡಕ್ಟ್ಸ್ ಇದೆ ಗೋಲ್ಡ್ ಲೋನಲ್ಲಿ. ಒಂದೊಂದು ಅವ್ರು ಬೇಸ್ಡ್ ಆನ್ ಅವ್ರ ಬಿಸ್ನೆಸ್ ಏನು ಬೇಕೋ ಅವ್ರು ಅದ್ರ ಬಗ್ಗೆ, ಅವ್ರಿಗೆ ಏನೇನು ಏನು ನೆಸೆಸಿಟೀಸ್ ಇದೋ, ಏನು ಫೆಸಿಲಿಟಿ ಬೇಕೋ ಅದ್ರ ಬಗ್ಗೆ ನಾನು ಅವ್ರಿಗೆ ಕೊಡ್ತೀನಿ. ಗೋಲ್ಡ್ ಲೋನಿಂದ OD ಫೆಸಿಲಿಟಿಯು ನಾವು ಕೊಡ್ತಾ ಇದ್ದೀನಿ. ಸೊ ಆ ಥರ ಪ್ರಾಡಕ್ಟ್ಸು ಇದೆ.